ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ದ ಬೊಳಿಯೂರಿನ akanksha ಎನ್ನುವಂಥ ಹೆಣ್ಣು ಮಗಳ ನಿಗೂಢ ಸಾವಿಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಆ ಸಾವಿನಲ್ಲಿ ಸಾಕಷ್ಟು ಅನುಮಾನವೂ ಕೂಡ ಇದೆ. ಬಂಧುಗಳೇ, ಆ ಹೆಣ್ಣು ಮಗಳ ವಯಸ್ಸು ಬರೀ 22 ವರ್ಷ. ಒಳ್ಳೆ ಎಜುಕೇಶನ್ ಅನ್ನ ಪಡ್ಕೊಂಡಿದ್ಲು, ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸಕ್ಕಿದ್ದು ಕೈತುಂಬ ಸಂಬಳ ತಗೊಳ್ತಾ ಇದ್ಲು. ಅಷ್ಟು ಮಾತ್ರ ಅಲ್ಲ, ಕಣ್ತುಂಬ ಕನಸನ್ನ ಕಂಡು ಅದನ್ನ ನನಸಾಗಿಸಿಕೊಂಡಂತ ದಿಟ್ಟ ಹೆಣ್ಣು ಮಗಳು ಕೊನೆಯದಾಗಿ ಜರ್ಮನಿಗೆ ಹೋಗಬೇಕು, ಅಲ್ಲಿ ಕೆಲಸವನ್ನ ಮಾಡಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ಲು. ಆದ್ರೆ ಯಾರದ್ದೋ ಸ್ವಾರ್ಥಕ್ಕೆ, ಯಾರದ್ದೋ ನೀಚತನಕ್ಕೆ ಈ ಹೆಣ್ಣು ಮಗಳ ಬದುಕು ಸರ್ವನಾಶ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಈಕೆಯ ಸಾವನ್ನ ಬೇರೆ ರೀತಿಯಲ್ಲಿ ಜಗತ್ತಿನ ಮುಂದೆ ಬಿಂಬಿಸುವಂತ ಪ್ರಯತ್ನವೂ ಕೂಡ ಆಯ್ತು. ಇವಳದ್ದೇ ತಪ್ಪು ಎನ್ನುವ ರೀತಿಯಲ್ಲಿ ಜಗತ್ತಿಗೆ ಸಾರಿ ಸಾರಿ ಹೇಳಲಾಯ್ತು. ಅದಕ್ಕೂ ಮಿಗಿಲಾಗಿ ಮಾಧ್ಯಮಗಳ ಮೂಲಕ ಮದುವೆಯಾಗಿ 2 ಮಕ್ಕಳಿರುವಂತ ಪ್ರೊಫೆಸರ್ ಹಿಂದೆ ಇವಳು ಬಿದ್ದಿದ್ಲು ಎನ್ನುವ ರೀತಿಯಲ್ಲೂ ಕೂಡ ಬಿಂಬಿಸುವಂತ ಕೆಲಸ ಆಯ್ತು. ಈಗ ಆಕೆಯ ಸಾವಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ರಹಸ್ಯ ಎಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಅದೆಲ್ಲವನ್ನೂ ಕೂಡ ಗಮನಿಸಿದಾಗ ಅನ್ಸೋದು, ಈ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗಲೇಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲೇಬೇಕು, ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಲೇಬೇಕು. ಇವತ್ತು ಆಕಾಂಕ್ಷೆಗೆ ಆದಂತಹ ಪರಿಸ್ಥಿತಿ ನಾಳೆ ಇನ್ನೊಬ್ಬರಿಗೆ ಆಗಬಾರದು. ಯಾಕಂದ್ರೆ ಸಾಕಷ್ಟು ಹೆಣ್ಣು ಮಕ್ಕಳ ಬದುಕು ಇತ್ತೀಚಿನ ದಿನಗಳಲ್ಲಿ ಹೀಗೆ ಆಗ್ತಾ ಇದೆ. ಪಾಪ ಕಷ್ಟಪಟ್ಟು ಓದ್ಕೊಂಡಿರ್ತಾರೆ, ಒಳ್ಳೆ ಕಂಪನಿಯಲ್ಲಿ ಕೆಲಸಕ್ಕೂ ಕೂಡ ಇರ್ತಾರೆ. ಯಾರದ್ದೋ ನೀಚತನಕ್ಕೆ, ಯಾರದ್ದೋ ಕ್ರೂರತನಕ್ಕೆ ಇವರ ಬದುಕು ಬಲಿಯಾಗಿ ಹೋಗ್ತಾ ಇದೆ. ಅದು ಕೂಡ 21, 22, 23 ಈ ವಯಸ್ಸಿನಲ್ಲಿ. ಅದರಲ್ಲೂ ಬಹಳ ಬೇಸರದ ಸಂಗತಿ ಅಂದ್ರೆ, ಈಕೆಯ ಸಾವನ್ನ ಹೇಗೇಗೋ ಬಿಂಬಿಸುವಂತಹ ಪ್ರಯತ್ನ, ಅದನ್ನು ಹೇಗೇಗೋ ತಿರುಚುವಂತಹ ಪ್ರಯತ್ನ, ಇನ್ಯಾರನ್ನೋ ಕಾಪಾಡುವಂತಹ ಕೆಲಸ ಎಲ್ಲವೂ ಕೂಡ ಆಗೋಗ್ಬಿಡ್ತು. ಈಗ ಪ್ರಕರಣ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಹೆಣ್ಣು ಮಗಳ ಊರು ಬೆಳ್ತಂಗಡಿಯ Dharmasthala ದ ಬೊಳಿಯೂರು ಎನ್ನುವಂತ ಊರು. ಅಪ್ಪ ಅಮ್ಮ ಬಹಳ ಕಷ್ಟಪಟ್ಟು ಈ ಹೆಣ್ಣು ಮಗಳನ್ನ ಓದಿಸಿರ್ತಾರೆ. ಅಪ್ಪ ಅಮ್ಮನ ಆಸೆಯಂತೆ ಈಕೆಯೂ ಕೂಡ ಚೆನ್ನಾಗಿ ಓದಿರ್ತಾಳೆ. ಏನೇನು ಕನಸನ್ನ ಕಂಡಿದ್ಲು ಅದೆಲ್ಲವನ್ನೂ ಕೂಡ ಈಕೆ ನನಸು ಮಾಡ್ಕೊಂಡಿರ್ತಾಳೆ. ಪಂಜಾಬ್ನ LPU ಕಾಲೇಜಿನಲ್ಲಿ ಈಕೆ ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಅನ್ನ ಮುಗಿಸಿದ್ಲು. ಅದಾದ ಬಳಿಕ ದೆಹಲಿಯಲ್ಲಿ ಸ್ಪೈಸ್ ಜೆಟ್ ಏರ್ ಸ್ಪೇಸ್ ನಲ್ಲಿ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ಲು 6 ತಿಂಗಳಿಂದ. ಯೋಚನೆ ಮಾಡಿ, ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಮುಗಿಸೋದಷ್ಟು ಸುಲಭ ಅಲ್ಲ. ಅದಾದ ಬಳಿಕ ಸ್ಪೈಸ್ ಜೆಟ್ ಏರ್ ಸ್ಪೇಸ್ ನಲ್ಲಿ ಕೆಲಸವನ್ನ ಪಡೆಯೋದು ಕೂಡ ಅಷ್ಟು ಸುಲಭ ಅಲ್ಲ. ಅಂಥದ್ರಲ್ಲಿ ಈಕೆ ಅದೆಲ್ಲವನ್ನೂ ಕೂಡ ಗಿಟ್ಟಿಸಿಕೊಂಡಿದ್ಲು. ಕೆಲಸಕ್ಕೆ ಸೇರಿ ಕೇವಲ 6 ತಿಂಗಳಿಗೆ ಈಕೆಗೆ ಜರ್ಮನಿಯಲ್ಲಿ ಕೆಲಸದ ಆಫರ್ ಬಂದಿತ್ತು. ಹೀಗಾಗಿ ಅಲ್ಲಿ ಹೋಗೋಣ ಅಂತ ಈಕೆ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾಳೆ. ಆದರೆ ಈಕೆ ಓದಿದಂತಹ ಕಾಲೇಜಿನ ಮೂಲಕ ಎಲ್ಲಾ ಡಿಪಾರ್ಟ್ಮೆಂಟ್ ಇಂದಲೂ ಕೂಡ NOC ಬೇಕಾಗಿರುತ್ತೆ, ಅಂದ್ರೆ ನಾನ್ ಆಬ್ಜೆಕ್ಷನ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ. ಹೀಗಾಗಿ ಕಾಲೇಜ್ಗೆ ಮನವಿ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಇಂದಲೂ ಕೂಡ ಈಕೆಗೆ NOC ಸಿಕ್ಕಿರುತ್ತೆ, ಕೊರಿಯರ್ ಮೂಲಕ ಕಳುಹಿಸಿ ಕೊಟ್ಟಿರ್ತಾರಂತೆ. ಆದ್ರೆ ಒಂದು ಡಿಪಾರ್ಟ್ಮೆಂಟ್ನ ಮೂಲಕ ಈಕೆಗೆ ಆ ಸರ್ಟಿಫಿಕೇಟ್ ಸಿಕ್ಕಿರೋದಿಲ್ಲ. ಅದು ಯಾರ ಡಿಪಾರ್ಟ್ಮೆಂಟ್ ಅಂದ್ರೆ ಮ್ಯಾಥ್ಯೂಸ್ ಎನ್ನುವಂತ ಪ್ರೊಫೆಸರ್ನ ಡಿಪಾರ್ಟ್ಮೆಂಟ್. ಈಗ ಆ ಮ್ಯಾಥ್ಯೂಸ್ ಎನ್ನುವಂತ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ. ಅದೇನು ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ.
ಆತ ಏನೋ ಹೇಳಿದ್ದಂತೆ, ನೀನು ಕಾಲೇಜಿಗೆ ಬಂದು ಸರ್ಟಿಫಿಕೇಟ್ ಅನ್ನ ಪಡಿಬೇಕು, ನನ್ನನ್ನು ಭೇಟಿ ಆಗು ಅಂತ ಹೇಳಿ. ಆ ಕಾರಣಕ್ಕಾಗಿ ಈಕೆ ಏನ್ ಮಾಡ್ತಾಳೆ, ಮೇ 16ನೇ ತಾರೀಕಿನಂದು ಅಮೃತಸರಕ್ಕೆ ಅಂದ್ರೆ ಪಂಜಾಬ್ಗೆ ಹೋಗ್ತಾಳೆ. ಅವತ್ತು ಸಂಜೆ ಒಂದು ರೂಮ್ನಲ್ಲಿ ಉಳ್ಕೋತಾಳೆ. ಅದಾದ ಬಳಿಕ ಮಾರನೇ ದಿನ ಬೆಳಿಗ್ಗೆ 9 ಗಂಟೆಗೆ ಈಕೆ ಕಾಲೇಜ್ಗೆ ರೀಚ್ ಆಗ್ತಾಳೆ. 11 ಗಂಟೆಯ ಸುಮಾರಿಗೆ ತನ್ನ ಪೋಷಕರಿಗೆ ಮೆಸೇಜ್ ಕೂಡ ಮಾಡಿದ್ದಾಳೆ, ನಾನು ಕಾಲೇಜಿನಲ್ಲಿ ಇದ್ದೇನೆ, ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ತಿದ್ದೇನೆ ಅಂತೇಳಿ. ಸಂಜೆ 4 ಗಂಟೆಯ ಸುಮಾರಿಗೆ ಜಲಂಧರ್ ಪೊಲೀಸ್ ಠಾಣೆಯಿಂದ ಪೋಷಕರಿಗೆ ಕರೆ ಬರುತ್ತೆ, ನಿಮ್ಮ ಮಗಳ ಸಾವಾಗಿದೆ, ತಕ್ಷಣ ಬನ್ನಿ ಅಂತ ಹೇಳಿ. ಪೋಷಕರು ಅಲ್ಲಿಗೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಪೋಷಕರಿಗೆ ಹೇಗೆ ಹೇಳಲಾಗುತ್ತೆ ಅಂದ್ರೆ, ತನಿಖೆ ಆಗಿಲ್ಲ, ಯಾರು ಕಣ್ಣಾರೆ ನೋಡಿಲ್ಲ, ಏನೂ ಕೂಡ ಇಲ್ಲ, ನಿಮ್ಮ ಮಗಳು 4ನೇ ಮಹಡಿಯಿಂದ ಆಕೆ ಹಾರಿ ಕೆಳಗಡೆ ಬಿದ್ದು ಬಿಟ್ಲು, ಆಕೆ ತನ್ನ ಸಾವನ್ನ ಆಕೆ ತಂದುಕೊಂಡು ಬಿಟ್ಲು ಅಂತ ಹೇಳಿ ಪೋಷಕರ ಮುಂದೆ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಆರಂಭದಲ್ಲಿ ಎಲ್ರಿಗೂ ಕೂಡ ಇರಬಹುದೇನೋ, ಏನಾದ್ರೂ ಸಮಸ್ಯೆ ಇತ್ತಾ, ಡಿಪ್ರೆಷನ್ ಇದ್ಲ, ಈ ರೀತಿಯಾಗಿ ಅನ್ಸೋದಿಕ್ ಶುರುವಾಗಿದೆ. 4ನೇ ಮಹಡಿಯಿಂದ ಕೆಳಗಡೆ ಆಕೆಯೇ ಬಿದ್ದಿರಬಹುದು ಎನ್ನುವ ರೀತಿಯಲ್ಲಿ. ಆದ್ರೆ ಪೋಷಕರಿಗೆ ಒಂದಂತೂ ಅನುಮಾನ ಸಹಜವಾಗಿದ್ದೇ ಇತ್ತು. ಯಾಕಂದ್ರೆ ತುಂಬಾ ಗಟ್ಟಿ ಹೆಣ್ಣು ಮಗಳು, ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಅನ್ನ ಮುಗಿಸಿದ್ಲು, ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸಕ್ಕಿದ್ಲು, ಜರ್ಮನಿಗೆ ಹೋಗಬೇಕು ಅಂತ ಕನಸನ್ನ ಕಂಡಂತವಳು, ಜರ್ಮನಿಗೆ ಹೋಗಬೇಕು ಅಂತ ಪ್ಲಾನ್ ಮಾಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕು ಅಂತ ಕಾಲೇಜಿಗೆ ಬಂದಂತ ಹೆಣ್ಣುಮಗಳು ಡಿಪ್ರೆಷನ್ನು ಮತ್ತೊಂದು ಮಗದೊಂದರಿಂದ ಸಾವನ್ನಪ್ಪೋದು ಅಂದ್ರೆ ಹೇಗೆ, ಸಹಜವಾಗಿ ಡೌಟ್ ಬರುತ್ತೆ. ಹೀಗಾಗಿ ಕಾಲೇಜಿನ ವಿರುದ್ಧ ದೂರು ಕೊಡಬೇಕು, ಅಲ್ಲಿಯ ಸಿಬ್ಬಂದಿಯಿಂದಲೇ ಏನೋ ಆಗಿದೆ ಎನ್ನುವ ಅನುಮಾನದಲ್ಲಿ ಅವ್ರು ಇರ್ತಾರೆ. ದೂರು ಕೊಡೋದಿಕ್ಕೆ ಮುಂದಾಗ್ತಾ ಇದ್ದ ಹಾಗೆ ಕಾಲೇಜಿನವ್ರು ಒಂದೊಂದೇ ವಿಚಾರವನ್ನ ಬಾಯ್ಬಿಡ್ತಾರೆ. ಆಗ ಬಂದಿದ್ದೆ ಈ ಪ್ರೊಫೆಸರ್ ಮ್ಯಾಥ್ಯೂಸ್ ಹೆಸರು. ಒಂದಷ್ಟು ವಾಟ್ಸಪ್ ಚಾಟ್ಗಳೆಲ್ಲವನ್ನು ಕೂಡ ತೋರಿಸ್ತಾರಂತೆ. ಅದರಲ್ಲಿ ಮ್ಯಾಥ್ಯೂಸ್ ಜೊತೆಗೆ akanksha ಮೆಸೇಜ್ ಮಾಡಿದ್ದೆಲ್ಲವೂ ಕೂಡ ಇತ್ತು. ಹೀಗಾಗಿ ಒಂದು ಕ್ಲಿಯರ್ ಆಯ್ತು, akanksha ಕೊನೆಯದಾಗಿ ಭೇಟಿಯಾಗಿದ್ದು ಮ್ಯಾಥ್ಯೂಸ್ನನ್ನ. ಜೊತೆಗೆ ಮ್ಯಾಥ್ಯೂಸ್ ಜೊತೆಗೆ ಆಕಾಂಕ್ಷೆಗೆ ಈ ರೀತಿಯಾಗಿ ಚಾಟಿಂಗು ಅಂಥದ್ದೆಲ್ಲವೂ ಕೂಡ ನಡೆದಿತ್ತು ಅನ್ನೋದು ಕನ್ಫರ್ಮ್ ಆಯ್ತು. ಅದಾದ ಬಳಿಕ ಹೇಗೆ ಬಿಂಬಿಸಲಾಯಿತು ಈ ಪ್ರಕರಣವನ್ನ ಅಂದ್ರೆ, ಈ ಮ್ಯಾಥ್ಯೂಸ್ಗೆ ಅದಾಗಲೇ ಮದುವೆ ಆಗಿತ್ತು, ಆತನಿಗೆ ಇಬ್ಬರು ಮಕ್ಕಳು ಕೂಡ ಇದ್ರು. ಆದ್ರೆ akanksha ಅದೆಲ್ಲವೂ ಕೂಡ ಗೊತ್ತಿದ್ದು ಕೂಡ ಮ್ಯಾಥ್ಯೂಸ್ ಹಿಂದೆ ಬಿದ್ದುಬಿಟ್ಟಿದ್ಲು, ನನ್ನನ್ನ ಮದುವೆ ಆಗುವಂತ ಒತ್ತಾಯಿಸ್ತಾ ಇದ್ಲು. ಆ ಕಾರಣಕ್ಕಾಗಿ ಆಕೆ ದೆಹಲಿಯಿಂದ ಸೀದಾ ಪಂಜಾಬ್ನ ಕಾಲೇಜಿಗೆ ಬಂದಿದ್ಲು. ಅಷ್ಟು ಮಾತ್ರ ಅಲ್ಲ, ಮ್ಯಾಥ್ಯೂಸ್ ಮನೆಗೆ ಹೋಗಿ ಗಲಾಟೆ ಮಾಡಿದ್ಲು, ಕಾಲೇಜಿನಲ್ಲೂ ಕೂಡ ಗಲಾಟೆಯನ್ನ ಮಾಡಿದ್ದಾಳೆ. ಅಂತಿಮವಾಗಿ ಮ್ಯಾಥ್ಯೂಸ್ ಒಪ್ಪದೇ ಇದ್ದ ಸಂದರ್ಭದಲ್ಲಿ ಆಕೆಯ ಮೇಲಿಂದ ಹಾರಿ ಕೆಳಗಡೆ ಬಿದ್ದಿದ್ದಾಳೆ ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನ ಆಯ್ತು. ತುಂಬಾ ಜನ ಅದನ್ನೇ ನಂಬಿಕೊಂಡು ಬಿಟ್ರು, ಮ್ಯಾಥ್ಯೂಸೇ ಆ ಸೂಪರಪ್ಪ ಮನುಷ್ಯ, ಆಕೆ ಹಿಂದೆ ಬಿದ್ದಿದ್ರು ಕೂಡ ಆತ ತಿರುಗಿ ನೋಡ್ಲಿಲ್ಲ ಎನ್ನುವ ರೀತಿಯಲ್ಲಿ ಒಂದಷ್ಟು ಎಲ್ಲರ ಕಡೆಗಳಲ್ಲೂ ಕೂಡ ಗಮನ ಸೆಳೆಯುವಂತ ಪ್ರಯತ್ನವನ್ನು ಪಡಲಾಯಿತು. ಅದಾದ ಬಳಿಕ ಒಂದಷ್ಟು ವಿಚಾರಗಳು ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಅದು ಏನೇನು ಅಂದ್ರೆ, ಒಂದು, ಮ್ಯಾಥ್ಯೂಸ್ ಜೊತೆಗೆ ಆಕಾಂಕ್ಷೆಗೆ ಪ್ರೇಮಾಂಕುರ ಆಗಿರಬಹುದು. ಆದರೆ ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರವಾಗಿ ಮ್ಯಾಥ್ಯೂಸ್ಗೆ ಅದಾಗಲೇ ಮದುವೆ ಆಗಿದೆ, 2 ಮಕ್ಕಳಿದ್ದಾರೆ ಎನ್ನುವಂತ ವಿಚಾರವನ್ನ ಆತ ಮುಚ್ಚಿಟ್ಟಿದ್ದ. ಅದನ್ನ ಮುಚ್ಚಿಟ್ಟು ಪ್ರೀತಿ ಪ್ರೇಮ ಅಂತ ಹೇಳಿ akanksha ತಲೆ ಕೆಡಿಸುವಂತ ಕೆಲಸವನ್ನ ಮಾಡಿದ್ದ. ಅಷ್ಟು ಮಾತ್ರ ಅಲ್ಲ, akanksha ಬೆನ್ನ ಹಿಂದೆಯೂ ಕೂಡ ಬಿದ್ದಿದ್ದ. ಆಕೆ ದೆಹಲಿಯಲ್ಲಿ ಇದ್ದು ಜರ್ಮನಿಗೆ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡ ಸಂದರ್ಭದಲ್ಲೂ ಕೂಡ ಸರ್ಟಿಫಿಕೇಟ್ ಕೊಡುವಂತ ನೆಪದಲ್ಲಿ ಕಾಲೇಜಿಗೆ ಆತ ಕರೆಸಿಕೊಂಡಿದ್ದ.
ಅಲ್ಲೂ ಕೂಡ ಆಕೆಯ ಬೆನ್ನು ಬಿದ್ದು ಆತ ಕಾಡುವಂತ ಕೆಲಸವನ್ನ ಮಾಡಿದ್ದಾನೆ. ಈಗಿರುವಂತ ಅನುಮಾನ ಅಂದ್ರೆ ಆತನೇ 4ನೇ ಮಹಡಿಗೆ ಕರ್ಕೊಂಡು ಹೋಗಿ ಅಲ್ಲೇನೋ ಆಕೆಯ ಜೊತೆಗೆ ಜಗಳ ಆಡಿ ಅಲ್ಲಿಂದ ಆಕೆಯನ್ನ ಕೆಳಗಡೆ ತಳ್ಳಿರಬಹುದು ಅಂತ. ಈ ಅನುಮಾನ ಬಲವಾಗಿ ಕಾಡೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಯಾವಾಗ akanksha ಸಾವಾಗುತ್ತೋ ಮರುಕ್ಷಣವೇ ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಆತನ ಫೋನ್ ಸ್ವಿಚ್ ಆಫ್ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಅದಾದ ಬಳಿಕ ಒಂದು CC camera footage ಅನ್ನು ಕೂಡ ತೋರಿಸಿದ್ದಾರೆ. ಆ ಫೂಟೇಜ್ ಏನಾಗಿದೆ ಅಂದ್ರೆ ಎಡಿಟ್ ಮಾಡಿದ ವರ್ಷನ್ ಇದೆ ಆ ಫೂಟೇಜ್. ಅಂದ್ರೆ ಹಿಂದಿದ್ದೆಲ್ಲವೂ ಕೂಡ ಡಿಲೀಟ್ ಮಾಡಿದ್ದಾರೆ. ಕೇವಲ akanksha ಕೆಳಗಡೆ ಬೀಳೋದು ಮಾತ್ರ ಇದೆ. ಅಲ್ಲಿ ಮೇಲೆ ಯಾರಿಂದಾದ್ರೂ ತಳ್ಳದ್ರ ಅಥವಾ ಆಕೆ ಜಂಪ್ ಮಾಡಿದ್ಲಾ ಅದ್ಯಾವುದು ಕೂಡ CC ಕ್ಯಾಮ್ರಾದಲ್ಲಿ ಇಲ್ಲ. ಯಾಕಂತದೊಂದು ಕೆಲಸವನ್ನ ಮಾಡಿದ್ರು? ಅದಕ್ಕೂ ಮೀರಿ ಅನುಮಾನ ಬರ್ತಿರೋದೇನಪ್ಪಾ ಅಂದ್ರೆ, ಅಲ್ಲಿ ಕಾಲೇಜಿನ ಹೆಡ್ ಅಥವಾ ಕಾಲೇಜಿನ ಮುಖ್ಯಸ್ಥರು ಅಂತ ಯಾರಿರ್ತಾರೆ ಅವರು ಪೋಷಕರನ್ನೇ ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನ ಪಟ್ರಂತೆ. ಈ FIR ಎಲ್ಲ ಯಾಕೆ, ಅಥವಾ ದೂರು ಕೊಡೋದು ಯಾಕೆ, ನೀವು ಪದೇ ಪದೇ ಪಂಜಾಬ್ಗೆ ಬರಬೇಕು, ಏನೋ ಆಗ್ ಹೋಗಿದೆ ಬಿಟ್ಟು ಬಿಡಿ ಎನ್ನುವ ರೀತಿಯಲ್ಲಿ. ಅಷ್ಟು ಮಾತ್ರ ಅಲ್ಲ, ಆ ಮ್ಯಾಥ್ಯೂಸ್ ನನ್ನ ಬಚಾವ್ ಮಾಡುವಂತಹ ಉದ್ದೇಶದಿಂದ FIR ನಲ್ಲಿ ಆತನ ಹೆಸರು ಮೆನ್ಷನ್ ಮಾಡೋದಕ್ಕೂ ಕೂಡ ಅವರು ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಅಷ್ಟು ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಆತನ ಬಚಾವ್ ಮಾಡುವಂತ ಪ್ರಯತ್ನವನ್ನ ಕಾಲೇಜಿನವರೇ ಮಾಡಿದ್ದಾರೆ. ಹಾಗೆ ಪೊಲೀಸರು ಕೂಡ FIR ಅನ್ನ ದಾಖಲಿಸಿಕೊಳ್ಳೋದಕ್ಕೆ 3 ದಿನ ಟೈಮ್ ತೆಗೆದುಕೊಂಡಿದ್ದಾರೆ. ಅದಾದ ಬಳಿಕ ಕುಟುಂಬಸ್ಥರ ಒತ್ತಾಯ ಒತ್ತಡ ಜಾಸ್ತಿ ಆದ ಬಳಿಕ FIR ಅನ್ನ ದಾಖಲಿಸಿಕೊಳ್ಳಲಾಗಿದೆ. ಇಷ್ಟೆಲ್ಲ ಆದ್ಮೇಲೆ ಇಲ್ಲಿ ಮ್ಯಾಥ್ಯೂಸ್ ಕೈವಾಡ ಇದೆ ಅನ್ನೋದು ಪೊಲೀಸರಿಗೆ ಅನಿಸಿದಂತಹ ಕಾರಣಕ್ಕಾಗಿ, ಅದು ಕೂಡ ಪೊಲೀಸರು ಇಷ್ಟು ಮುತುವರ್ಜಿ ವಹಿಸ್ತಿದ್ರೆ ಗೊತ್ತಿಲ್ಲ. ನಮ್ಮ ರಾಜ್ಯ ಸರ್ಕಾರ ಈ ವಿಚಾರವನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ. ನಮ್ಮ ಮುಖ್ಯ ಕಾರ್ಯದರ್ಶಿ ಪಂಜಾಬ್ನ ಮುಖ್ಯ ಕಾರ್ಯದರ್ಶಿಗೆ ಸೂಚನೆಯನ್ನು ಕೊಡ್ತಾರೆ, ಈ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ತನಿಖೆಯನ್ನ ಮಾಡಿ ಅಂತ ಹೇಳಿ. ಅದಾದ ಬಳಿಕ ಪೊಲೀಸರು ಈ ಮ್ಯಾಥ್ಯೂಸ್ ನನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. ಈಗ ಅರೆಸ್ಟ್ ಮಾಡಿ ಅವನ ವಿಚಾರಣೆ ಅಂತದೆಲ್ಲವೂ ಕೂಡ ಈಗ ನಡೀತಾ ಇದೆ. ಸದ್ಯ akanksha ಮೃತದೇಹವನ್ನು ಕೂಡ ಹುಟ್ಟೂರಿಗೆ ತರಲಾಗಿದೆ. ದಹನವನ್ನ ಮಾಡಿಲ್ಲ, ಯಾಕಂದ್ರೆ ಮುಂದಿನ ತನಿಖೆಗೆ ಸಮಸ್ಯೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಮಣ್ಣು ಮಾಡಿದ್ದಾರೆ. ಮುಂದೇನಾದ್ರೂ ಹೆಚ್ಚಿನ ತನಿಖೆ ನಡಿಬೇಕು ಅಂದ್ರೆ ದೇಹ ಬೇಕು ಎನ್ನುವಂತ ಕಾರಣಕ್ಕಾಗಿ ಸದ್ಯ ಇಷ್ಟೆಲ್ಲ ಪ್ರಕ್ರಿಯೆ ಆಗಿದೆ. ಒಂದು ಸ್ಪೆಷಲ್ ಟೀಮ್ ಅನ್ನು ಕೂಡ ರಚನೆ ಮಾಡಿದ್ದಾರಂತೆ ತನಿಖೆಯನ್ನ ಮಾಡುವಂತ ಉದ್ದೇಶದಿಂದ. ಇಷ್ಟು ಆಗಿದ್ದು ಪ್ರಕರಣ. ಆದ್ರೆ ಇಷ್ಟೆಲ್ಲ ವಿಚಾರಗಳು ಹೊರಬರೋಕ್ಕೂ ಮುನ್ನವೇ ಬೇರೆ ಬೇರೆ ರೀತಿಯಲ್ಲಿ ಹೊರಗಡೆ ಸಾರುವಂತ ಕೆಲಸವನ್ನ ಮಾಡ ಹಾಗೆ ಹೋಗ್ಬಿಡ್ತು. ಆ ಮ್ಯಾಥ್ಯೂಸ್ ಅದ್ಭುತವಾದಂಥ ವ್ಯಕ್ತಿ, ಆಕಾಂಕ್ಷಳೆ ಹಿಂದೆ ಬಿದ್ದು ಬಿಟ್ಟಿದ್ಲು, akanksha ತನ್ನ ಪ್ರಾಣವನ್ನ ತಾನೇ ಕಳ್ಕೊಂಡು ಬಿಟ್ಲು ಅಂತ. ಬಂಧುಗಳೇ, ಸಿಂಪಲ್ ಆಗಿ ನೀವೆಲ್ಲರೂ ಕೂಡ ಯೋಚನೆ ಮಾಡಿ, ಲಾಜಿಕ್ ಇಟ್ಕೊಂಡು ಯೋಚನೆ ಮಾಡಿ. ನಾನು ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಆಕೆ ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಅನ್ನ ಮುಗಿಸಿದ್ದು ಬಹಳ ಕಷ್ಟಪಟ್ಟು. ಅದಾದ ಬಳಿಕ ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸಕ್ಕಿದ್ಲು. ಜರ್ಮನಿಗೆ ಹೋಗಬೇಕು ಎನ್ನುವ ಕಾರಣಕ್ಕಾಗಿ ಸರ್ಟಿಫಿಕೇಟ್ ಉದ್ದೇಶದಿಂದ ಆಕೆ ಕಾಲೇಜಿಗೆ ಬಂದಿದ್ಲು. ಜರ್ಮನಿಗೆ ಹೋಗೋದಕ್ಕೆ ಎಲ್ಲ ಸಿದ್ಧತೆಯನ್ನು ಕೂಡ ಆಕೆ ಮಾಡಿದ್ಲು. ಹೀಗೆ ಜರ್ಮನಿಗೆ ಹೋಗಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಂಥವಳು, ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸಕ್ಕಿದ್ದಂಥವಳು, ಇದ್ದಕ್ಕಿದ್ದ ಹಾಗೆ ಡಿಪ್ರೆಷನ್ಗೆ ಒಳಗಾಗೋದು ಅಥವಾ ಯಾರೋ ಪ್ರೊಫೆಸರ್ ಹಿಂದೆ ಬೀಳೋದು ಅಥವಾ ನನ್ನ ಮದುವೆ ಆಗುವಂತ ಒತ್ತಾಯಿಸೋದು, ಇದೆಲ್ಲವೂ ಕೂಡ ಸಾಧ್ಯವಾ? ಇಲ್ಲ. ಇದು ಒಂದು. ಮತ್ತೊಂದು, ಯಾಕೆ ಈ ಪ್ರಕರಣವನ್ನು ತಿರುಚುವಂತ ಪ್ರಯತ್ನವನ್ನ ಮಾಡಲಾಯಿತು? ಮ್ಯಾಥ್ಯೂಸ್ ನನ್ನ ಕಾಪಾಡುವಂತ ಪ್ರಯತ್ನವೂ ಕೂಡ ನಡೀತು.
FIR ಕಾಪಿಯಲ್ಲಿ ಆತನ ಹೆಸರನ್ನ ಯಾಕೆ ಮೆನ್ಷನ್ ಮಾಡಿಲ್ಲ? 3 ದಿನಗಳ ನಂತರ ಯಾಕೆ FIR ಆಯಿತು? CC camera footage ಅನ್ನು ಕೂಡ ಎಡಿಟ್ ಮಾಡಿ ಯಾಕೆ ತೋರಿಸಿದ್ರು? ವಾಟ್ಸಪ್ ಚಾಟ್ ಅನ್ನು ಕೂಡ ಪೂರ್ತಿ ತೋರಿಸಿಲ್ಲ, ಒಂದು ನಾಲ್ಕೈದು ವಾಟ್ಸಪ್ ಚಾಟ್ ಅನ್ನು ಮಾತ್ರ ಯಾಕೆ ತೋರಿಸಿದ್ದು? ಇದೆಲ್ಲವೂ ಕೂಡ ಅನುಮಾನ ದಟ್ಟ ಆಗ್ತಾ ಇದೆ. ನನ್ನ ಪ್ರಕಾರ ನನಗೆ ಬಲವಾಗಿ ಕಾಡುವಂತ ಅನುಮಾನ ಅಂದ್ರೆ ಈ ಮ್ಯಾಥ್ಯೂಸ್ ಕೈವಾಡ ಬಹಳ ದೊಡ್ಡ ಮಟ್ಟಿಗಿದೆ. ಆಕೆಯ ಹಿಂದೆ ಬಿದ್ದಿದ್ದಾನೆ, ಆಕೆಯನ್ನ ದಕ್ಕಿಸಿಕೊಳ್ಳಲೇಬೇಕು ಅಂತ ಪ್ರಯತ್ನವನ್ನ ಪಟ್ಟಿದ್ದಾನೆ. ಆ ಉದ್ದೇಶದಿಂದಲೇ ಕಾಲೇಜಿಗೆ ಆತ ಕರೆಸ್ಕೊಂಡಿದ್ದಾನೆ. ಅದಾದ ಬಳಿಕವೂ ಕೂಡ 4ನೇ ಮಹಡಿ ಕರ್ಕೊಂಡು ಹೋಗಿ ಏನೋ ಜಗಳ ಆಡಿ ಅಲ್ಲಿ ಏನೋ ಮಾಡಿದ್ದಾನೆ ಅನ್ನೋದು ಮಾತ್ರ ಬಹಳ ಸ್ಪಷ್ಟ. ಬಂಧುಗಳೇ, ನಿಮ್ಗೆ ಏನಿಸ್ತಿದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.